ಸಂಗೊಳ್ಳಿ ಗ್ರಾಮ ಪಂಚಾಯತ್ ನರೇಗಾ ಕೂಲಿಕಾರರಿಗೆ ನೆರಳಿನ ನೆರವು. ಉದ್ಯೋಗ ಖಾತ್ರಿ ಕೂಲಿಕಾರರು ಬಿಸಿಲಿನ ತಾಪದಲ್ಲಿರುವುದನ್ನು ಅರಿತ ಅಧಿಕಾರಿಗಳ ತಂಡ ಕಾಮಗಾರಿ ಸ್ಥಳದಲ್ಲಿ ನೆರಳು, ಶುದ್ಧ ಕುಡಿಯುವ ನೀರು ಹಾಗೂ ಪ್ರಥಮ ಚಿಕಿತ್ಸಾ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಕೂಲಿ ಕಾರ್ಮಿಕರಿಗೆ ಆರಾಮದಾಯಕ ಕೆಲಸವನ್ನ ಮಾಡಲು ನೆರವು ನೀಡಿದೆ ಎಂದು ಸಂಗೊಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಡಿವೆಪ್ಪ ತಳವಾರ್ ತಿಳಿಸಿದರು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗರಜೂರು ಗ್ರಾಮದ ಹಳ್ಳದ ಹೂಳೆತ್ತುವ ಕಾಮಗಾರಿ ಸ್ಥಳದಲ್ಲಿ ಇಂದು 130 ಜನ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಬಿಸಿಲಿನ ತಾಪಮಾನ ಹೆಚ್ಚಾಗಿರುವ ಕಾರಣ ಕೂಲಿ ಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಕೂಲಿ ಕಾರ್ಮಿಕರಿಗೆ ಸ್ಥಳದಲ್ಲೇ ದೊರಕುವಂತಹ ಕಟ್ಟಿಗೆ ಮತ್ತು ತೆಂಗಿನ ಗರಿಯ ಚಪ್ಪರವನ್ನ ಹಾಕಿ ನೆರಳಿನ ನೆರವು ಮಾಡಿದೆ. ಇದರಿಂದ ಕೂಲಿಕಾರರಿಗೆ ದಣಿವಾದಾಗ ಈ ಚಪ್ಪರದಲ್ಲಿ ಬಂದು ವಿಶ್ರಾಂತಿ ಪಡೆದು ಮತ್ತೆ ಕೆಲಸ ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ಬೇರ್ಫುಟ್ ಟೆಕ್ನಿಷಿಯನ್ ಸಿದ್ದಪ್ಪ ಕಂಬಾರ, ಗ್ರಾಮ ಕಾಯಕ ಮಿತ್ರ ಮಂಜುಳಾ ಹುಬ್ಬಳ್ಳಿ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು, ಕಾಯಕ ಬಂಧುಗಳು ಮತ್ತು ಕೂಲಿಕಾರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ದಪ್ಪ ಕಂಬಾರ್ ಅಂತೇಳಿ. ಬೈಲಹೊಂಗಲ ತಾಲೂಕು ಪಂಚಾಯತಿಯಲ್ಲಿ ಬೆರ್ಪು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಸಂಗೊಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗರ್ಜೂರು ಗ್ರಾಮದಲ್ಲಿ ಹಳ್ಳ ಹೂಳೆತ್ತುವ ಕಾಮಗಾರಿಯಲ್ಲಿ ಪ್ರತಿದಿನ 130ರಿಂದ 140 ಜನ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಈ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ನಿರ್ದೇಶನ ಮೇರೆಗೆ ಈ ಕೂಲಿ ಕಾರ್ಮಿಕರಿಗೆ ಪ್ರತಿ ಕೆಲಸದ ಪ್ರಮಾಣದಲ್ಲಿ 30% ರಿಯಾಯಿತಿಯನ್ನು ನೀಡಲಾಗಿದ್ದು ಮತ್ತು ಈ ಕೂಲಿ ಕಾರ್ಮಿಕರಿಗೆ ನೀರಿನ ವ್ಯವಸ್ಥೆ ಮತ್ತು ನೆರಳಿನ ವ್ಯವಸ್ಥೆ ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ನೀವು ನೋಡ್ಬೋದು, ಇಲ್ಲಿ 130ರಿಂದ 140 ಜನ ಇವತ್ತು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ.
ಈಗ ನಾವು ಸಂಗೊಳ್ಳಿ ಪಂಚಾಯತ್ ರೀ, ಅಲ್ಲಿ ಗರ್ಜೂರು ಗ್ರಾಮದವರು. ನಾವು ಈ ಕೆಲಸದಿಂದ ನಮಗೆಲ್ಲ ಥರದ ಲಾಭ ಐತಿ. ಕುಡಿಯಾಕ ನೀರಿಂದ ಅನುಕೂಲ ಐತಿ, ನೆರಳು ಐತಿ. ಆತು, ಈಗ ಮಕ್ಳು ಶಾಲಿ ಕಲ್ಸೋದ್ರಿಂದ 100 ಕೊಡ್ತಿದ್ರಿ, ಇನ್ನೊಂದು ಕಡೆಗೆ 50 ಹಗಲಿ ಮಾಡ್ರಿ ಚಲೋ ಆಕೈತ್ರಿ. ನಮ್ಗೆ ಹೊಟ್ಟೆ ದಂಧೆದ್ದು ಚಲೋ ನಡ್ದೈತಿ. ನಾವು ಆರಾಮದೇವ್ರಿ. ಆತು, ಇದ್ರಂತ ನಮ್ಗೆ ಕೆಲಸ ಐತಿ, ತಪ್ಪದಕ್ಕೆ ನಮ್ಗೆ ಕೆಲಸ ಕೊಡ್ರಿ. ಇದು ಕೆಲಸದ ನಮ್ಗೆ ತಪ್ಕೊಂಡು ಮಾಡಬ್ಯಾಡ್ರಿ. ಶಾಲಿ ಮಕ್ಳು ಅದಾವು. ಆತು, ಈ ಪೇಮೆಂಟದ್ದು ಅಟ ಅದು ನೋಡಿ ನೀವು ಮಾಡ್ರಿ, ಪುಣ್ಯ ಹತ್ತೈತಿ ನಿಮಗೆ. ಅಟ ಇಟ್ಟು ಬಿಸಿಲಾಗ ನಿಂತು ಮಾಡ್ತೇವೆ ರೀ. ಮುಂಜಾನೆ 7ಕ್ಕೆ ಬರ್ತೇವೆ, 1, 1:30 ಮನೆಗೆ ಹೋಗ್ತೇವೆ ರೀ. ಹಾಂ, ಆತು ರೀ. ಮತ್ತು ಈಗ ಏನು ಯಾವುದು ತೊಂದ್ರೆ ಇಲ್ದಂಗೆ ನಾವು ಮಾಡಾಕತ್ತಿದ್ದೇವೆ ರೀ. ಇದನ್ನು ನಿಮ್ಗೆ ನೆನಸಿ ಊಟ ಮಾಡ್ತೇವೆ. ಅಟ್ ಎಲ್ಲ ಥರದಿಂದ ಅನುಕೂಲ ಮಾಡಿಕೊಟ್ರೆ ನಮ್ಗೆ ಸಾಕು ರೀ, ಮತ್ತೇನೇನಿಲ್ಲ. ನಾವು ಗರ್ಜೂರಿಂದ ಮಾತಾಡೋದು ರೀ.
ನಮ್ಮ ಹೆಸರು ಶೋಭಾ ಮಂಜುನಾಥ್ ಕಂಚಿಗಿಡದ ಅಂತ ಹೇಳ್ರಿ ಸರ. ನಾವು ಗರ್ಜೂರ್ ಗ್ರಾಮದ ಸಂಗೊಳ್ಳಿ ಗ್ರಾಮ ಪಂಚಾಯತಿಯಿಂದ ನರೇಗಾ ಕೆಲಸಕ್ಕೆ ಬಂದೇವ್ರಿ ಸರ. ನಾವು ಬರಾಕತ್ತೆ 2-3 ವರ್ಷ ಆದವು ರೀ ಸರ. ನಾವು ಇಲ್ಲೇ ಭಾಳ ಅನುಕೂಲ ಎಲ್ಲ ನಮಗೆ ಪಂಚಾಯತಿಯಿಂದ ಭಾಳ ಅನುಕೂಲ ಆಗೈತ್ರಿ. ನಮ್ಗೆ ಪಗಾರ ಮೊದಲ 349 ರೂಪಾಯಿ ಐತ್ರಿ, ಈಗ 370 ರೂಪಾಯಿ ಆಗೈತ್ರಿ. ಮೊದಲ ಈಗ 30% ಕೆಲಸ ಕಡಿಮೆ ಕೊಟ್ಟಾರಿ ಸರ. ಮೊದ್ಲಕ ಕೆಲಸ ಒಂದ್ ಸ್ವಲ್ಪ ಭಾಳ ಐತ್ರಿ. ಈಗ ಯಾವುದೇ ತೊಂದರೆ ಇಲ್ದ ನಾವು 7 ಗಂಟೆಗೆ ಬರ್ತೇವೆ ರೀ, 1:30 ಹೋಗ್ತೇವೆ ರೀ. ನಮ್ಗೆ ನೆರಳಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಯಾವುದೇ ಕಸಾರಕ್ಕೆ ಬಂದ್ರೆ ನಮ್ಗೆ ಗುಳಿಗೆ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಾರಿ ಸರ. ನಮ್ಗೆ ಯಾವುದೂ ತೊಂದರೆ ಆಗಿಲ್ಲ. ನಮಗೆ ಮತ್ತು ರೊಕ್ಕದ್ದದು ಭಾಳ ಅನುಕೂಲ ಆಗತೈತಿ ಮತ್ತು ಸರಿಯಾಗಿ ನಮ್ಗೆ ಪಗಾರ ಹಾಕ್ತಾರೆ ಸರ್.